ಇಂದು ಬೆಳಗ್ಗೆ ಮನೆಯಲ್ಲಿ ಹಬ್ಬದ ಗದ್ದಲ. ಅಡಿಗೆ ಮನೆಯಿಂದ ಕೇಕ್ನ ಸಿಹಿ ವಾಸನೆ ಹರಡಿತ್ತು. ಬಲೂನ್ಗಳು ಗಾಳಿಯಲ್ಲಿ ನಲಿಯುತ್ತಾ ನೃತ್ಯ ಮಾಡುತ್ತಿದ್ದವು. ಅಮ್ಮನ ಹೃದಯದಲ್ಲಿ ಮಾತ್ರ ಒಂದೇ ಮಾತು, ಇಂದು ನನ್ನ ಮುದ್ದು ಶುಜನ್ಗೆ ಹುಟ್ಟುಹಬ್ಬ. ಆರು ವರ್ಷಗಳ ಹಿಂದೆ ಪುಟ್ಟ ಕೈಗಳು, ಮೃದುವಾದ ನಗು, ಕಣ್ಣಿನ ಮಿನುಗು ಇವೆಲ್ಲ ಅಮ್ಮನ ಜೀವನವನ್ನು ಹೂವಿನಂತೆ ಬದಲಾಯಿಸಿದ್ದವು. ಅಮ್ಮ ಹತ್ತಿರ ಕುಳಿತ ಶುಜನ್ನನ್ನು ಮುತ್ತಿಕ್ಕಿ ಹೇಳಿದಳು, ಮಗ, ನೀನು ನನ್ನ ಬದುಕಿನ ಅತಿ ದೊಡ್ಡ ಉಡುಗೊರೆ. ಬೆಳಗ್ಗೆ ಶುಜನ್ ಎದ್ದಾಗ ಅಮ್ಮ ಅಪ್ಪ ಇಬ್ಬರೂ ಕೂಗಿ ಹೇಳಿದರು, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಸೂಪರ್ ಹೀರೋ ಶುಜನ್. ಶುಜನ್ ಹಿಗ್ಗಿ ಕೈತಟ್ಟಿ, ಇವತ್ತು ನಾನು ಕೇಕ್ ಕತ್ತರಿಸಿ ದೊಡ್ಡವನಾಗುತ್ತೇನೆ. ಅಮ್ಮ ನಕ್ಕು ಹೇಳಿದಳು, ನೀನು ಎಷ್ಟು ದೊಡ್ಡವನಾದರೂ ನನ್ನ ಮುದ್ದು ಕಂದನೇ ಪುಟ್ಟ. ಆ ದಿನ ಬಲೂನ್ಗಳ ಮಧ್ಯೆ ನಗು, ಕೇಕ್ನ ಸಿಹಿ, ಆಟದ ಮಜಾ ಎಲ್ಲವೂ ಸೇರಿ ಶುಜನ್ನನ ಹುಟ್ಟುಹಬ್ಬವನ್ನು ವರ್ಣಮಯವಾಗಿಸಿತು. ಮಗು, ನಿನ್ನ ಜೀವನ ಸದಾ ಬೆಳಕಿನಿಂದ, ಪ್ರೀತಿಯಿಂದ ಮತ್ತು ಯಶಸ್ಸಿನಿಂದ ತುಂಬಿರಲಿ. ದೇವರ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗನೇ.